ನಮಸ್ತೆ ಎಲ್ಲರಿಗೂ, OSSR ಅಕಾಡೆಮಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೆ ಹೇಗೆ ಕೆಲಸ ಹುಡುಕಬೇಕು, ನೀವು ಪದವಿ ಮುಗಿಸಿದರೆ ಅಥವಾ ಯಾವುದೇ ಕೋರ್ಸನ್ನು ಕಂಪ್ಲೀಟ್ ಮಾಡಿದರೆ ಹೇಗೆ ಜಾಬ್ ಸರ್ಚ್ ಮಾಡಬೇಕು, ಯಾವ ಪ್ಲ್ಯಾಟ್ಫಾರ್ಮಲ್ಲೆಲ್ಲ ನಿಮ್ಮ ರೆಸ್ಯೂಮನ್ನು ಅಪ್ಲೋಡ್ ಮಾಡಬೇಕು, ಹೇಗೆ ಈಸಿಯಾಗಿ ಕೆಲಸವನ್ನು ಹುಡುಕ್ಬೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಿದ್ದೀನಿ. ನೀವು ಎಲ್ಲಾದರೂ ಪದವಿ ಮುಗಿಸಿದರೆ ಅಥವಾ engineering course, ITI, diploma, ಯಾವುದೇ ತರಹದ ಡಿಗ್ರಿ ಕಂಪ್ಲೀಟ್ ಮಾಡಿರಬಹುದು, ಯಾವುದನ್ನೇ ಕೂಡ ನೀವು ಕಂಪ್ಲೀಟ್ ಮಾಡಿ ಜಾಬ್ ಸರ್ಚ್ ಮಾಡಬೇಕು ಅಂತಿದ್ದರೆ ಈ ವಿಡಿಯೋನ ತಪ್ಪದೇ ನೋಡಿ, ಹಾಗೆ ಬೇರೆಯವರಿಗೂ ಕೂಡ ಇದನ್ನು ಶೇರ್ ಮಾಡಿ. ಕೆಲಸ ಹುಡುಕುವುದಕ್ಕಿಂತ ಮುಂಚೆ ನಿಮ್ಮಲ್ಲಿರುವ ಸ್ಕಿಲ್ಸ್ ಯಾವುದಿದೆ ಆ ಸ್ಕಿಲ್ಸನ್ನು ನೀವು ಎನ್ಹ್ಯಾನ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ಒಬ್ಬರಿಗೆ ಇವಾಗ ಚೆನ್ನಾಗಿ ಕಂಪ್ಯೂಟರ್ ನಾಲೆಜ್ ಇರುತ್ತೆ, ಇಲ್ಲ ಅಂತಂದರೆ ಕೆಲವರಿಗೆ ಅಕೌಂಟ್ಸ್ ನಾಲೆಡ್ಜ್ ಇರುತ್ತೆ, ಬೇರೆ ಬೇರೆ ಫೀಲ್ಡಲ್ಲಿ ಅಗ್ರಿಕಲ್ಚರ್ BSc ಮಾಡಿದರೆ ಅಗ್ರಿಕಲ್ಚರ್ ಫೀಲ್ಡ್ ಇರುತ್ತೆ. ಯಾವುದೇ ಆದರೂ ಕೂಡ ನಿಮ್ಮಲ್ಲಿರುವ ಸ್ಕಿಲ್ಸನ್ನು ನೀವು ಫಸ್ಟು ಎನ್ಹ್ಯಾನ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಗೊತ್ತಿರಬೇಕು, ಓಕೆ ನಾನು ನಿಮ್ಮ ಫೋಕಸ್ ಏನಿರಬೇಕಂದ್ರೆ ಹಾಂ ನಾನು ಇದಕ್ಕೆ ಹೋಗಬೇಕು, ಇದೇ ಕೆಲಸಕ್ಕೆ ಹೋಗಬೇಕು ಅನ್ನೋರು ಇರ್ತಾರೆ. ಇಲ್ಲ ಅಂತಂದರೆ ಕೆಲವರು ಇರ್ತಾರೆ, ಇಲ್ಲ ನಾನು ಬೇರೆ ಯಾವುದಾದ್ರೂ ಪರವಾಗಿಲ್ಲ, ನಂಗೊಂದು ಜಾಬ್ ಸಿಕ್ಕಿದರೆ ಸಾಕು ಅನ್ನೋರು ಕೂಡ ಇರ್ತಾರೆ. ಯಾವುದಾದ್ರೂ ಪರವಾಗಿಲ್ಲ, ನೀವು ಮಾಡುವಾಗ ನಿಮಗೆ ಓಕೆ ನನಗೆ ಈ ಕೆಲಸ ಸಿಕ್ಕಿದರೆ ನಾನು ಮಾಡ್ತೀನಿ ಅನ್ನೋ ಥರ ಇರಬೇಕು ಅಷ್ಟೇ. ಇವಾಗ ಇಲ್ಲ ಅಂತಂದರೆ ಇವಾಗ ಪದವಿಯಲ್ಲಿ ನೀವು ಯಾವುದಾದ್ರೂ ಕೋರ್ಸ್ ಮಾಡಿರ್ಬೋದು, BA ಮಾಡಿರ್ಬೋದು, ಇಲ್ಲ BA ಮಾಡಿ BA, BCom, BSc, BCA ಅಥವಾ ಈಗ ಇಂಜಿನಿಯರಿಂಗಲ್ಲಾದರೆ ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್, ಯಾವುದು ಸಿವಿಲ್, ಮೆಕ್ಯಾನಿಕಲ್, ಯಾವ ಫೀಲ್ಡಲ್ಲೇ ತಗೊಳ್ಳಿ, ನಿಮಗೆ ಆಯಾಯ ಫೀಲ್ಡಲ್ಲೇ ನಿಮ್ಗೆ ಹೋಗಬೇಕು ಅಂತಿದ್ದರೆ ನೀವು ಅದರಲ್ಲೇ ನಿಮ್ಮ ಸ್ಕಿಲ್ಸನ್ನು ಎನ್ಹ್ಯಾನ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಬೇರೆ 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 ಜಾಬ್ ಅಪರ್ಚುನಿಟೀಸ್ ಇರುತ್ತೆ, ಅದೇ ಫೀಲ್ಡಲ್ಲೇ ಹೋಗಬೇಕು ಅಂತೇನಿಲ್ಲ. ನಿಮಗೆ ಬೇರೆ ಯಾವ ಜಾಬ್ ಅಪರ್ಚುನಿಟಿ ಸಿಗುತ್ತೋ ಅದರಲ್ಲೂ ಕೂಡ ನೀವು ಹೋಗ್ಬೋದು. ಮೊದಲು ನೀವು ನಿಮ್ಮ ರೆಸ್ಯೂಮನ್ನು ಬಿಲ್ಡ್ ಮಾಡಬೇಕಾಗತ್ತೆ. ಅದಕ್ಕೆ ತಕ್ಕಂತೆ ನೀವು ಜಾಬ್ ಅಪಾರ್ಚುನಿಟೀಸನ್ನು ನೋಡಬೇಕಾಗತ್ತೆ. ಇವಾಗ ರೆಸ್ಯೂಮ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಸ್ಕಿಲ್ಸ್ ಏನಿದೆ ಅದನ್ನು ನೀವು ಎನ್ಹ್ಯಾನ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಕೆಲವರಿಗೆ ಕಂಪ್ಯೂಟ್ರ್ ಬಗ್ಗೆ ತುಂಬ ನಾಲೆಜ್ ಇರುತ್ತೆ, ಇಲ್ಲ ಅಂತಂದರೆ ಕೆಲವರು ತುಂಬ ಚೆನ್ನಾಗಿ ಮಾತಾಡ್ತಿರ್ತಾರೆ, ಇಲ್ಲ ಅಂತಂದರೆ ಅಕೌಂಟ್ಸ್ ಬಗ್ಗೆ ಆಗಿರಬಹುದು, ಬೇರೆ ತರಹದ ಬೇರೆ ಇವಾಗ ನೋಡಿ ನೋಡಿ ಮ್ಯಾಥ್ಸ್ ಬಗ್ಗೆ ಆಗಿರ್ಬಹುದು, ಬೇರೆ ಯಾವುದ್ರ ಬಗ್ಗೆ ಆದರೂ ತುಂಬ ಇಂಟ್ರೆಸ್ಟ್ ಇರುತ್ತೆ, ಅದರ ಮೇಲೆ ವರ್ಕ್ ಮಾಡಬೇಕು ಅಂತ ಕೆಲವರು ಅಂದ್ಕೊಳ್ತಿರ್ತಾರೆ. ಅದರ ಬಗ್ಗೆ ನಿಮ್ಮ ಸ್ಕಿಲ್ಸ್ ಏನಿದೆ ಅದನ್ನು ಎನ್ಹ್ಯಾನ್ಸ್ ಮಾಡಿಕೊಂಡು ಅದನ್ನು ರೆಸ್ಯೂಮಲ್ಲಿ ನೀವು ಬರೀಬೇಕಾಗತ್ತೆ. ಅಂದರೆ ನೀವು ಚೆನ್ನಾಗಿ ರೆಸ್ಯೂಮನ್ನು ಮೇಂಟೈನ್ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಚೆನ್ನಾಗಿರುವ ಕೆಲಸವೇ ಸಿಗುತ್ತದೆ. ಇವಾಗ ನೀವು ಯಾವ ವಿಷಯದಲ್ಲಿ ನೀವು ವಿದ್ಯಾಭ್ಯಾಸನ ಮುಗಿಸಿದ್ದೀರಿ ಅಥವಾ ನೀವು ಬೇರೆ ಯಾವುದಾದ್ರೂ ಕೋರ್ಸ್ ಮಾಡಿದರೆ ಅದರ ಪ್ರಕಾರ ಕೂಡ ನೀವು ರೆಸ್ಯೂಮನ್ನು ಸೆಟ್ ಮಾಡ್ಕೋಬಹುದು. ಇವಾಗ ತುಂಬ ಜನರು ತಮ್ಮ ಪದವಿಯನ್ನು ಕಂಪ್ಲೀಟ್ ಮಾಡಿದ ಕೂಡಲೇ ಬೇರೆ ಬೇರೆ ಕೋರ್ಸಿಗೆ ಜಾಯ್ನ್ ಆಗ್ತಾರೆ. ಆ ಕೋರ್ಸಿಗೆ ಜಾಯ್ನ್ ಆದಮೇಲೆ ನಿಮ್ಮಲ್ಲಿರುವ ಸರ್ಟಿಫಿಕೇಟನ್ನು ನೀವು ತಗೊಂಡು ನೀವು ಅದರ ಮೇಲೆ ಜಾಬ್ ಕೂಡ ಸರ್ಚ್ ಮಾಡಬಹುದು. ನೀವು ಯಾವುದರಲ್ಲಿ ನಿಮ್ಮ ಪದವಿಯನ್ನು ಅಥವಾ ನಿಮ್ಮ ಕೋರ್ಸನ್ನು ಕಂಪ್ಲೀಟ್ ಮಾಡಿರ್ತೀರೋ ಅಥವಾ ನಿಮ್ಮಲ್ಲಿರುವ ಸ್ಕಿಲ್ಸ್ ಮೇಲೆ ನೀವು ಜಾಬ್ ಹುಡುಕಬೇಕು ಅಂತಿದ್ದರೆ ನೀವು ರೆಸ್ಯೂಮಲ್ಲಿ ಅದನ್ನೇ ನೀವು ಎಡಿಟ್ ಮಾಡಬೇಕಾಗತ್ತೆ. ಅಂದರೆ ನಿಮ್ಮಲ್ಲಿರುವ ಇವಾಗ ಕೆಲವರಿಗೆ ಕಂಪ್ಯೂಟರ್ ನಾಲೆಜ್ ತುಂಬ ಚೆನ್ನಾಗಿರುತ್ತೆ, ಅವರು ಕಂಪ್ಯೂಟರ್ ನಾಲೆಜ್ ಬಗ್ಗೆಯೂ ಬರಿಬಹುದು. ಹಾಗೆ ಬೇರೆಯವರಿಗೆ ಬೇರೆ ಸ್ಕಿಲ್ಸ್ ಕೂಡ ಇರುತ್ತೆ, ಅದನ್ನು ಕೂಡ ನೀವು ಅದರಲ್ಲಿ ಮೇಂಟೈನ್ ಮಾಡ್ಬೋದು. ರೆಸ್ಯೂಮ್ ಮಾಡುವಾಗ ಅದರಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಮತ್ತು ನಿಮ್ಮಲ್ಲಿರುವ ಸ್ಕಿಲ್ಸ್ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಬೇಕಾಗುತ್ತದೆ. ಇದು ರೆಸ್ಯೂಮಲ್ಲಿರುವಂಥದ್ದು ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಅಂಶಗಳಾಗಿರುತ್ತೆ. ರೆಸ್ಯೂಮಲ್ಲಿ ನೀವು ಬೇಸಿಕ್ ನಿಮ್ಮ ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ನಿಮ್ಮ ಕಂಪ್ಲೀಟ್ ನೇಮ್ ಆಗಿರಬಹುದು, ನಿಮ್ಮ ಮೊಬೈಲ್ ನಂಬರ್, ಹಾಗೆ ನಿಮ್ಮ ಇಮೇಲ್ ಅಡ್ರೆಸ್, ಅದಾದಮೇಲೆ ನಿಮಗೆ ಬೇರೆ ಬೇರೆ ಭಾಷೆಗಳು ಯಾವುದೆಲ್ಲ ಬರುತ್ತೆ ಅದನ್ನು, ಹಾಗೆ ನೀವು ಓದಿರುವ ಸ್ಕೂಲ್ಸ್ ಬಗ್ಗೆ ಇದನ್ನೆಲ್ಲ ನೀವು ಹಾಕಬೇಕಾಗತ್ತೆ. ಅದಾದಮೇಲೆ ನೀವು ಯಾವುದಾದ್ರೂ ಕೋರ್ಸ್ ಮಾಡಿದರೆ ಅದನ್ನು ಕೂಡ ನೀವು ಅದರಲ್ಲಿ ಹಾಕಬೇಕಾಗತ್ತೆ. ನಂತರ ನಿಮಗೆ ಗೊತ್ತಿರುವ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಮಾಡಿ ನಿಮ್ಮ ರೆಸ್ಯೂಮ್ ಅಪ್ಲೋಡ್ ಮಾಡಬಹುದು. ಅಂದರೆ ಇವಾಗ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಸ್ ಇರುತ್ತೆ ರೆಸ್ಯೂಮನ್ನು ಅಪ್ಲೋಡ್ ಮಾಡೋದಕ್ಕೆ. For example Naukri.com, Indeed, LinkedIn, ತುಂಬ ಪ್ಲ್ಯಾಟ್ಫಾರ್ಮ್ಸ್ ಇದೆ ಆಯಿತಾ. ಅದರಲ್ಲಿ ಎಲ್ಲ ಕೂಡ ನೀವು ನಿಮ್ಮ ರೆಸ್ಯೂಮನ್ನು ಬಿಲ್ಡ್ ಮಾಡಿ ಅಪ್ಲೋಡ್ ಮಾಡಬಹುದು. ಅದರಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ತುಂಬ ಕಾಲ್ಸ್ ಬರ್ತಿರುತ್ತೆ. ಅಂದರೆ ಬೇರೆ ಬೇರೆ ಕಂಪನಿಯವರು ನಿಮ್ಮ ರೆಸ್ಯೂಮನ್ನು ನೋಡಿ ಅದರಲ್ಲಿ ಅವರು ಚೆಕ್ ಮಾಡ್ತಾರೆ, ಅವರಿಗೆ ಯಾವುದು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಬೇಕಾಗಿರುತ್ತೆ, ಅದರಲ್ಲಿ ನಿಮ್ಮ CV ಯಾವುದಾದ್ರೂ ಮ್ಯಾಚ್ ಆಗ್ತಿದ್ದರೆ ಅದಕ್ಕೆ ನೀವು ಹಾಕಿರುವ ಮೊಬೈಲ್ ನಂಬರ್ ಮೇಲೆ ಅಥವಾ ನೀವು ಹಾಕಿರುವ ಮೇಲ್ ಐಡಿಗೆ ನಿಮಗೆ ರಿಪ್ಲೈ ಬರುತ್ತೆ. ಅದನ್ನು ನೋಡಿ ನೀವು ಅದರಲ್ಲಿ ಆ ಜಾಬಿಗೆ ಹೋಗ್ಬೋದು. ಅಂದರೆ ನೀವು ಇಂಟರ್ವ್ಯೂ ಕರೀತಾರೆ, ಆವಾಗ ನೀವು ಅದನ್ನು ಹೋಗ್ಬೋದು, ಅಲ್ಲಿಗೆ ಹೋಗ್ಬೋದು. ಅದಾದಮೇಲೆ ನಿಮಗೆ ರೆಸ್ಯೂಮ್ ಒಂದೇ ಅಲ್ಲ, ನೀವು ಜಾಬ್ ಹಂಟಿಂಗ್ ಗ್ರೂಪ್ಸಲ್ಲಿ ಕೂಡ ಜಾಯ್ನ್ ಆಗ್ಬೋದು. ಅಂದರೆ ಇವಾಗ ತುಂಬ ಜನ ಕೆಲಸ ಹುಡುಕ್ತಿರ್ತಾರೆ, ಕೆಲವರು ಗ್ರೂಪನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಅದರಲ್ಲಿ ಕೂಡ ನೀವು ಜಾಯ್ನ್ ಆಗ್ಬೋದು. ಇದರಿಂದ ಏನು ನಿಮಗೆ ಲಾಭ ಆಗುತ್ತೆ ಅಂತಂದರೆ, ತುಂಬ ಜನ ಇವಾಗ ಜಾಬ್ ಹುಡುಕ್ತಿರ್ತಾರೆ, ಒಬ್ಬರು ಪರ್ಸನ್ನಿಗೆ ಜಾಬ್ ಅಪ್ಲಿಕೇಶನ್ಸ್ ಬಂದಿರುತ್ತೆ ಅಂದರೆ ನೋಡ್ತಿರ್ತಾರೆ, ಅವರಿಗೆ ಅದು ಇಷ್ಟ ಇರಲ್ಲ, ಆ ಜಾಬ್ ಇಷ್ಟ ಇರಲ್ಲ. ಇಲ್ಲ ಅವರು ಬೇರೆಯವರಿಗೆ ಅದನ್ನು ಹೇಳ್ಬೋದು, ಓಕೆ ಈ ಜಾಬ್ ನಂಗೆ ಬಂದಿದೆ, ನನಗೆ ಈ ಕೆಲಸ ಇಷ್ಟ ಇಲ್ಲ ಹೋಗೋದಕ್ಕೆ, ನೀನು ಹೋಗೋದಾದರೆ ಹೋಗು. ಅಥವಾ ಬೇರೆ ಯಾವುದಾದ್ರೂ ಅವರಿಗೆ ಗೊತ್ತಿರುವವರು, ಅವ್ರ ಫ್ರೆಂಡ್ ಸರ್ಕಲಲ್ಲೇ ಯಾರಾದರೂ ಗೊತ್ತಿರುವವರಿದ್ದರೆ ಅವರು ನಿಮಗೆ ರೆಫರ್ ಮಾಡ್ತಾರೆ. ಆವಾಗ ನೀವು ಆ ಜಾಬಿಗೆ ನೀವು ಹೋಗ್ಬೋದು, ಆ ಕೆಲಸಕ್ಕೆ ಹೋಗ್ಬೋದು. ಅಂದರೆ ಇಂಟರ್ವ್ಯೂವನ್ನು ನೀವು ಅಟೆಂಡ್ ಮಾಡಬಹುದು, ಅಲ್ಲಿಗೆ ನೀವು ನಿಮ್ಮ ಅಪ್ಲಿಕೇಶನ್ಸನ್ನು ನೀವು ಹಾಕ್ಬಹುದು. ಹೀಗೆ ಇದರಿಂದ ನಿಮಗೆ ತುಂಬ ಲಾಭ ಇರುತ್ತೆ ಜಾಬ್ ಹಂಟಿಂಗ್ ಗ್ರೂಪ್ಸನ್ನು ಜಾಯ್ನ್ ಆದರೆ. ಕೆಲಸ ಆಗಲಿಲ್ಲ ಅಂತ ಹೇಳಿ ಕುಗ್ಗಿ ಹೋಗಬೇಡಿ. ನೀವು ಸತತ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕನಾದ ಫಲ ಸಿಕ್ಕೇ ಸಿಗುತ್ತೆ. ಸತತ ಪ್ರಯತ್ನ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಅದಕ್ಕೆ ಒಳ್ಳೆಯ ಉತ್ತರ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಧನ್ಯವಾದಗಳು. Please don't forget to subscribe, like and share. ಧನ್ಯವಾದಗಳು.